ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 9/6/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 15/12/20. ಮನಸ್ಸನ್ನು ಸ್ವಚ್ಛ ಬುದ್ಧಿನ ಕ್ಲಿಯರ್ ಆದ್ ದೀವೊಂದು ಡಬಲ್ ಲೈಟ್ ಪರಿಸ್ಥಾ ಸ್ಥಿತಿತ ಅನುಭವ ಮಲ್ಪುಲೆ. ಇನಿ ಬಾಪ್ತಾದ ತನ್ನ ಸ್ವರಾಜ್ಯ ಅಧಿಕಾರಿ ಜೋಕ್ಲೆನ್ ತೂವೊಂದುಲ್ಲೆರ್. ಸ್ವರಾಜ್ಯ ಬ್ರಾಹ್ಮಣ ಜೀವನ ಜನ್ಮಸಿದ್ಧ ಅಧಿಕಾರವಾದುಂಡು. ಬಾಪ್ತಾದ ಪ್ರತಿಯೊಂಜಿ ಬ್ರಾಹ್ಮಣಗಳ ಸ್ವರಾಜ್ಯದ ಸಿಂಹಾಸನಾಧೀಶರಾದ ಮಲ್ತುಪುರ್ತೆರ್. ಸ್ವರಾಜ್ಯದ ಅಧಿಕಾರ ಜನ್ಮವಂದಿತ್ತಿಲೆಕನೆ ಪ್ರತಿಯೊಂಜಿ ಬ್ರಾಹ್ಮಣ ಆತ್ಮಗೂ ಪ್ರಾಪ್ತಿಯಾದುಂಡು. ಏತ್ ಸ್ವರಾಜ್ಯದ ಮಿತ್ತ್ ಸ್ಥಿತಾಪರು ಆತ್ ನಿಕ್ಲೆಡ ಲೈಟ್ ಪಂಡ ಹಗುರತೆ ಅತನ ಬೊಲ್ಪು ಅಂಚನೆ ಮೈಟ್ ಶಕ್ತಿದ ಅನುಭವ ಮಲ್ಪರು. ಬಾಪ್ತಾದ ಇನಿ ಪ್ರತಿಯೊಂಜಿ ಬಾಲ್ಯದ ಮಸ್ತಕೊಡು ಪ್ರಕಾಶದ ಕಿರೀಟೊಂದು ಒಂದುಲ್ಲೆರ್. ಏತ್ ನಿಕ್ಲೆಡ ಶಕ್ತಿನ ಧಾರಣೆ ಮಲ್ತೊಂದರು ಆತೇ ನಂಬರ್ಡ್ ಪ್ರಕಾಶದ ಕಿರೀಟ ಮಿನ್ಕೊಂದುಪ್ಪುಂಡು. ಬಾಪ್ತಾದ ಮಾತ ಜೋಕುಲೆಗ್ಲ ಸರ್ವಶಕ್ತಿನ ಅಧಿಕಾರಡು ಕೊರ್ತೆರು. ಪ್ರತಿ ಒರಿ ಮಾಸ್ಟರ್ ಸರ್ವಶಕ್ತಿವಾದುಲ್ಲೆರು ಆಂಡ ಧಾರಣೆ ಮಲ್ಪುನೆಟ್ಟು ನಂಬರ್ ವಾರಾದುಲ್ಲೆರು. ಬಾಪ್ತಾದ ತೂಪೆರು ಸರ್ವಶಕ್ತಿದ ಜ್ಞಾನ ಮಾತೆರ್ಡಲ ಉಂಡು, ಧಾರಣೆಲ ಉಂಡು. ಆಂಡ ಒಂಜಿ ಪಾತೆರಡು ಅಂತರ ಬತ್ತದು ಬುಡ್ಪುಂಡು. ಒವ್ವೇ ಬ್ರಾಹ್ಮಣ ಆತ್ಮನೊಟ್ಟಿಗೆ ಕೇನ್ಲೆ ಪ್ರತಿಯೊಂಜಿ ಶಕ್ತಿದ ವರ್ಣನೆಯನ್ನು ಮಸ್ತ್ ಎಡ್ಡೆ ಮಲ್ಪುವೆರು. ಪ್ರಾಪ್ತಿದ ವರ್ಣನೆಯನ್ನು ಸಹ ಮಸ್ತ್ ಎಡ್ಡೆ ಮಲ್ಪುವೆರು. ಆಂಡ ಅಂತರ ದಾದ ಪಂಡ ಸಮಯಡು ಆ ಶಕ್ತಿದ ಅವಶ್ಯಕತೆ ಉಂಡು, ಆ ಸಮಯಡು ಆ ಶಕ್ತಿ ಕರ್ಮಡು ಉಪಯೋಗ ಮಲ್ಪೆರೆ ಸಾಧ್ಯ ಆದುಪ್ಪುಜಿ. ಸಮಯದ ಬೊಕ್ಕ ಅನುಭವ ಮಲ್ಪೆರು ಈ ಶಕ್ತಿದ ಅವಶ್ಯಕತೆ ಇತ್ತುಂಡು. ಬಾಪ್ತಾದ ಜೋಕ್ಲೆಗ್ ಪನ್ಪೆರು ಸರ್ವಶಕ್ತಿದ ಆಸ್ತಿ ಏತ್ ಶಕ್ತಿಶಾಲಿ ಆದುಂಡು. ಒಯ್ದು ಆ ಸಮಸ್ಯೆಲ ಸಹ ನಿಕಲ್ನ ಎದುರು ಉಂತೆರೆ ಸಾಧ್ಯ ಇಜ್ಜಿ. ಸಮಸ್ಯೆ ಮುಕ್ತ ಆವಲು ಆಪುಂಡು. ಕೇವಲ ಸರ್ವಶಕ್ತಿನ ಇಮರ್ಜಿ ರೂಪೊಡು ಸ್ಮೃತಿಟ್ ದೀವೊನ್ಲೆ. ಅಂಚೆನೆ ಸಮಯಡು ಕಾರ್ಯಡು ಉಪಯೋಗ ಮಲ್ಪುಲೆ. ಇಂದೆಕಾದ್ ನಿಕುಲು ಬುದ್ಧಿದ ಲೈನ್ ಕ್ಲಿಯರ್ ಆದ್ ದೀವೊನ್ಲೆ. ಏತ್ ಬುದ್ಧಿದ ಲೈನ್ ಕ್ಲಿಯರ್ ಅಂಚೆನೆ ಕ್ಲೀನ್ ಉಪ್ಪುಂಡು ಆತ್ ನಿರ್ಣಯ ಶಕ್ತಿ ತೀವ್ರ ಆದುಪ್ಪುನ ಕಾರಣ ವಾ ಸಮಯ ವಾ ಶಕ್ತಿದ ಅವಶ್ಯಕತೆ ಉಂಡೋ ಐನ್ ಕಾರ್ಯಡು ಉಪಯೋಗ ಮಲ್ಪೊಲಿ. ದಯಪಂಡ ಸಮಯ ಪ್ರಮಾಣ ಬಾಪ್ತಾದ ಪ್ರತಿಯೊಂಜಿ ಬಾಲೆನು ವಿಘ್ನ ಮುಕ್ತ, ಸಮಸ್ಯೆ ಮುಕ್ತ, ಪರಿಶ್ರಮದ ಪುರುಷಾರ್ಥದ ಮುಕ್ತಾದ ತುಯ್ಯರೆ ಇಷ್ಟ ಮಲ್ಪೆರು. ಮಾತೆರ್ಲ ಆವಡು ಪಂದು ಇಷ್ಟ ಮಲ್ಪೆರು. ಆಂಡ ಮಸ್ತ್ ಕಾಲ ಈ ಅಭ್ಯಾಸದ ಅವಶ್ಯಕತೆ ಉಂಡು. ಬ್ರಹ್ಮಬಾಬನ ವಿಶೇಷ ಸಂಸ್ಕಾರ ತೋಲೆ ತಕ್ಷಣ ದಾನ ಮಹಾಪುಣ್ಯ ಜೀವನದ ಆರಂಭರ್ದೇ ಪ್ರತಿ ಕಾರ್ಯಡು ತಕ್ಷಣ ದಾನ ಮಲ್ತೆರು. ಅಂಚನೆ ತಕ್ಷಣ ಕೆಲಸನು ಮಲ್ತೆರು. ಬ್ರಹ್ಮಬಾಬನ ವಿಶೇಷತೆಯಾದುಂಡು. ನಿರ್ಣಯ ಶಕ್ತಿ ಸದಾ ಫಾಸ್ಟ್ ಆದಿತ್ತುಂಡು. ಬಾಪ್ತಾದ ಫಲಿತಾಂಶಡು ತುಯ್ಯರು.
ಮಾತೆರ್ನ್ಲ ಜೊತೆಟ್ ಲೆತೊಂದು ಪೋಡು. ಬಾಪ್ತಾದನೊಟ್ಟಿಗೆ ಬರ್ಪುನಕ್ಲಾದುಲ್ಲರತೆ ಅತ್ತಂಡ ಪಿರ ಪಿರ ಬರ್ಪುನಕ್ಲಾದುಲ್ಲರ ಪಿರವುಡು ಬರ್ಪುನಕ್ಲಾದುಲ್ಲರ. ಜೊತೆಟ್ ಪೋಡು ಪಂದ್ ಇತ್ತಂಡ ಬ್ರಹ್ಮ ಬಾಬಾನು ಅನುಸರಣೆ ಮಲ್ಪುಲೆ. ಕರ್ಮೋಡು ಫಾಲೋ ಬ್ರಹ್ಮ ಬಾಬಾ ಅಂಚನೆ ಸ್ಥಿತಿಟ್ ನಿರಾಕಾರಿ ಶಿವಬಾಬನ್ ಫಾಲೋ ಮಲ್ಪೊಡು. ಫಾಲೋ ಮಲ್ಪೊಡು ಬರ್ಪುಂಡತ್ತೆ. ಡಬಲ್ ವಿದೇಶಿಯರಿಗೆ ಫಾಲೋ ಮಲ್ಪೆರೆ ಬರ್ಪುಂಡೆ. ಫಾಲೋ ಮಲ್ಪುನಂತೂ ಸಹಜವಾದುಂಡತ್ತೆ. ಫಾಲೋ ಮಲ್ಪೊಡು ಪಂದಿತ್ತಂಡ ದಾಯೆಗ್ ಎಂಚಿನ ಎಂಚ ಇಂದು ಮಾತಲ ಸಮಾಪ್ತಿ ಆದ್ ಬುಡ್ಪುಂಡು. ಅಂಚನೆ ಮಾತೆರೆಗ್ಲ ಅನುಭವ ಉಂಡು. ದಾಯೆಗ್ ಎಂಚಿನ ಎಂಚ ಇಂದು ವ್ಯರ್ಥ ಸಂಕಲ್ಪದ ನಿಮಿತ್ತ ಆದುಂಡು. ಇಂದು ಆಧಾರವಾದುಂಡು. ಫಾಲೋ ಫಾದರ್ ಮಲ್ಪುನೆಟ್ ಈ ಶಬ್ದಲು ಸಮಾಪ್ತಿಯಾದ ಬುಡ್ಪುಂಡು. ಎಂಚ ಪನ್ಪುನತ್ತು ಇಂಚ ಬುದ್ಧಿ ತಕ್ಷಣ ನಿರ್ಣಯ ಮಲ್ಪುಂಡು. ಈ ರೀತಿ ನಡೆ ಈ ರೀತಿ ಮಲ್ಪೊಡು. ಐರ್ದವರ ಇನಿ ಬಾಪ್ತಾದ ವಿಶೇಷ ನಾಲ್ ಜೋಕ್ಲೆಗ್ಲ ಭಲೆ ಸುರುತ್ತ ಸರಿ ಬರ್ಪೆರ್ ಬತ್ತದುಪ್ಪೆರ್ ಅತ್ತಂಡ ಪರತದಕ್ಲಾದುಪ್ಪೆರ್ ಮಾತೆರೆಗ್ಲ ಉಂಡು ಸೂಚನೆ ಕೊರೊಂದುಲ್ಲೆರ್. ತಮ್ಮ ಮನಸ್ಸನ್ನು ಸ್ವಚ್ಛವಾದ ದೀವೊನ್ಲೆ. ಮಸ್ತ್ ಜನತ ಮನಸ್ಸನ್ನು ಇತ್ತೆಲ ಸಹ ವ್ಯರ್ಥ ಅಂಚನೆ ನಕಾರಾತ್ಮಕದ ಎಲ್ಯ ಎಲ್ಯ ಕಲೆ ಉಂಡು. ಇಂದೆತ ಕಾರಣ ಪುರುಷಾರ್ಥದ ಶ್ರೇಷ್ಠ ವೇಗ ತೀವ್ರ ಗತಿಟ್ ಅಡೆತಡೆ ಬರ್ಪುಂಡು. ಬಾಪ್ತಾದ ಸದಾ ಶ್ರೀಮತನು ಕೊರ್ಪೆರು. ಮನಸ್ಸುಡು ಸದಾ ಪ್ರತಿಯೊಂಜಿ ಆತ್ಮದ ಪ್ರತಿ ಶುಭ ಭಾವನೆ ಅಂಚನೆ ಶುಭ ಕಾಮನೆ ದೀಲೆ. ಇಂದು ಆದುಂಡು ಸ್ವಚ್ಛ ಮನಸ್ಸು ಅಪಕಾರಿನ ಮಿತ್ತಲ ಉಪಕಾರದ ವೃತ್ತಿ ದೀಪುನವು ಉಂಡು. ಸ್ವಚ್ಛ ಮನಸ್ಸಾದುಂಡು. ಸ್ವಯಂನ ಪ್ರತಿ ಅಂಚನೆ ಬೇತಕ್ಲನ ಪ್ರತಿ ವ್ಯರ್ಥ ಸಂಕಲ್ಪ ಬರ್ಪುಂಡು. ಇಂದು ಸ್ವಚ್ಛ ಮನಸ್ಸತ್ತು. ಸ್ವಚ್ಛ ಮನಸ್ಸು ಅಂಚನೆ ಶುದ್ಧ ಅಂಚನೆ ಕ್ಲಿಯರ್ ಬುದ್ಧಿ ಪರಿಶೀಲನೆ ಮಲ್ಪುಲೆ. ನಿಕ್ಲೆನ್ ನಿಕುಲು ಗಮನ ದೀದು ತೂಲೆ. ಮಿತ್ತು ಮಿತ್ತು ಪರಿಶೀಲನೆ ಮಲ್ಪುನತ್ತು ಸರಿಯಾದುಂಡು ಸರಿಯಾದುಂಡು ಇಂಚತ್ತು. ಯೋಚನೆ ಮಲ್ತು ತೂಲೆ. ಮನಸ್ಸು ಬೊಕ್ಕ ಬುದ್ಧಿ ಸ್ವಚ್ಛವಾದುಂಡೆ, ಸ್ಪಷ್ಟವಾದುಂಡೆ, ಶ್ರೇಷ್ಠವಾದುಂಡೆ. ಅಪಗ ಡಬಲ್ ಲೈಟ್ ಸ್ಥಿತಿ ಬರ್ರೆ ಸಾಧ್ಯ. ಬಾಬನ ಸಮಾನ ಸ್ಥಿತಿನ ಮಲ್ಪೆರೆ ಇಂದುವೇ ಸಾಧನವಾದುಂಡು. ಅಂಚನೆ ಅಭ್ಯಾಸ ಅಂತ್ಯಡು ಅತ್ತು ಮಸ್ತ್ ಕಾಲದ ಅಭ್ಯಾಸ ಅವಶ್ಯವಾದುಂಡು. ಚೆಕ್ ಮಲ್ಪೆರೆ ಬರ್ಪುಂಡೆ. ನಿಕ್ಲೆನ್ ನಿಕುಲು ಚೆಕ್ ಮಲ್ತೊನೊಡು ಬೇತೆಕ್ಲೆನತ್ತು. ಬಾಪ್ತಾದ ಸುರುಕು ಸಹ ತಮಸ್ಸೆದ ಪಾತೆರೊನು ಪಂತೇರು. ಜೋಕ್ಲೆಗ್ ದೂರದ ದೃಷ್ಟಿ ಮಸ್ತ್ ತೀಕ್ಷ್ಣವಾದುಂಡು. ಅಂಚನೆ ಕೈತಲ್ದ ದೃಷ್ಟಿ ಬಲಹೀನವಾದುಂಡು. ಆಯ್ನೆರ್ದವರ ಬೇತೆಕ್ಲೆನ್ ಜಡ್ಜ್ ಮಲ್ಪುನೆಟ್ ಮಸ್ತ್ ಬುದ್ಧಿವಂತ ಆದುಲ್ಲೆರ್. ನಿಕ್ಲೆನ್ ನಿಕುಲು ಜಡ್ಜ್ ಮಲ್ಪುನೆಟ್ ಬಲಹೀನ ಆದ್ ಬುಡೊಚ್ಚಿ. ಬಾಪ್ತಾದ ಸುರುಕು ಸಹ ಪಂತೇರು. ಎಂಚ ಇತ್ತೆ ನಿಕ್ಲೆಗ್ ನಿಶ್ಚಯ ಉಂಡು ಯಾನು ಬ್ರಹ್ಮಕುಮಾರಿ ಬ್ರಹ್ಮಕುಮಾರಿ ಆದುಲ್ಲೆ. ನಡತೊಂದು ಬಲ್ತೊಂದು ಯೋಚನೆ ಮಲ್ತೊಂದು ಯಾನು ಬ್ರಹ್ಮಕುಮಾರಿ ಆದುಲ್ಲೆ, ಯಾನು ಬ್ರಹ್ಮಕುಮಾರಿ ಬ್ರಾಹ್ಮಣ ಆತ್ಮ ಆದುಲ್ಲೆ, ಯಾನು ಪರಿಸ್ಥಿತಿ ಆದುಲ್ಲೆ. ಇಂದೆನು ಸ್ವಾಭಾವಿಕ ಸ್ಮೃತಿ ಅಂಚನೆ ಸ್ವಭಾವವಾದ ಮಲ್ತೊನ್ಲೆ.
ಅಮೃತ ವೇಳೆ ಲಕ್ಕುಲಗನೆ ಇಂದೆನ್ ಪಕ್ಕ ಮಲ್ತೊನ್ಲೆ. ಯಾನ್ ಪರಿಸ್ತ ಪರಮಾತ್ಮ ಶ್ರೀಮತದ ಅಡಿಟ್ ಈ ಸಾಕಾರ ಶರೀರೊಡು ಬೈದೆ. ಮಾತೆರೆಗ್ಲ ಸಂದೇಶನು ಕೊರ್ರೆಗಾದ್ ಅಂಚನೆ ಶ್ರೇಷ್ಠ ಕರ್ಮನು ಮಲ್ಪೆರೆಗಾದ್ ಕಾರ್ಯ ಪೂರ್ಣವಾದ ತಕ್ಷಣ ತಮ್ಮ ಶಾಂತಿದ ಸ್ಥಿತಿಟ್ ಸ್ಥಿತಾಲ್ತ್ ಬುಡ್ಲೆ. ಶ್ರೇಷ್ಠ ಸ್ಥಿತಿಟ್ ಪೋದು ಬುಡ್ಲೆ. ಒರಿ ನನೊರಿಯನ್ ಸಹ ಪರಿಸ್ತ ಸ್ಥಿತಿಟೇ ತೂಲೆ. ನಿಕಲ್ನ ವೃತ್ತಿ ಬೇತೆಕ್ಲೆನ್ ಸಹ ನಿಧಾನವಾದ್ ಪರಿಸ್ಥೆಯಾದ್ ಮಲ್ತ್ ಬುಡ್ಪುಂಡು. ನಿಕಲ್ನ ದೃಷ್ಟಿ ಬೇತೆಕ್ಲೆನ ಮಿತ್ತುಲ ಪ್ರಭಾವ ಬೂರುಂಡು. ಎಂಕುಲು ಪರಿಸ್ಥೆಯಾದುಲ್ಲ ಪಂದ್ ಪಕ್ಕ ಉಂಡೆ. ಪರಿಸ್ತ ಭವದ ವರದಾನ ಮಾತೆರೆಗ್ಲ ತಿಕ್ಕುದುನತ್ತೆ. ಒಂಜಿ ಸೆಕೆಂಡ್ ಪರಿಸ್ತ ಸ್ಥಿತಿ ಡಬಲ್ ಪಂಡ ಅರ್ಥಾತ್ ಡಬಲ್ ಲೈಟ್ ಆಯೆರೆ ಸಾಧ್ಯನೆ. ಒಂಜಿ ಸೆಕೆಂಡ್ ಒಂಜಿ ನಿಮಿಷಡತ್ತು, 10 ನಿಮಿಷಡ್ಲತ್ತು, ಒಂಜಿ ಸೆಕೆಂಡ್ ಯೋಚನೆ ಮಲ್ಪುಲೆ. ಅಂಚನೆ ಆದ್ ಬುಡ್ಲೆ. ಈ ರೀತಿದ ಅಭ್ಯಾಸ ಉಂಡೆ ಎಡ್ಡೆ ವಿಷಯ. ಏರು ಒಂಜಿ ಸೆಕೆಂಡ್ ಆಯೆರೆ ಸಾಧ್ಯ? 2 ಸೆಕೆಂಡ್ ಅತ್ತು ಒಂಜಿ ಸೆಕೆಂಡ್ ಆಪರು ಪನ್ಪುನಕುಲು ಒಂಜಿ ಕೈದ್ ತಾಟಿ ಬೊಟ್ಟುಲೆ. ಆಯೆರೆ ಸಾಧ್ಯನೆ? ಮನ್ಪಂದೆ ಪೊಕ್ಕಡೆ ಕೈದೆರ್ಪೊಡ್ಚಿ. ಡಬಲ್ ವಿದೇಶಿಯರು ಕೈದೆರ್ಪುನತ್ತು ಸಮಯ ಬೋಡಾಪುಂಡೆ. ಎಡ್ಡೆ ವಿಷಯ. ಏರು ಒಂತೆ ಸಮಯ ಬೋಡು ಪಂದ್ ತೆರಿವೆರು. ಒಂಜಿ ಸೆಕೆಂಡ್ ಅತ್ತು ಒಂತೆ ಸಮಯ ಬೋಡಾಪುಂಡು ಪನ್ಪುನಕುಲು ಕೈದೆರ್ಪುಲೆ. ಮಸ್ತ್ ಜನ ಕೈದೆರ್ತೆರು. ಎಡ್ಡೆ ವಿಷಯ. ಅಂಡ ಕಡೇತ ಸಮಯ ಪೇಪರ್ ಒಂಜಿ ಸೆಕೆಂಡ್ ಬರ್ಪುನಂಚಿನಾದುಂಡು. ಅಪಗ ಎಂಚಿನ ಮಲ್ಪರು? ಇತ್ತಿತ್ತಿ ಲೆಕ್ಕನೆ ಬರ್ಪುಂಡು, ಅಂಚನೆ ಸೆಕೆಂಡ್ ಬರ್ಪುಂಡು. ಕೈದೆರ್ಪುಲೆ. ಅಂಚನೆ ಕೈದೆರ್ತಾರು, ಒವ್ವೇ ತೊಂದರೆ ಇಜ್ಜಿ. ಅನುಭೂತಿ ಮಲ್ತಾರು. ಇಂದು ಮಸ್ತ್ ಎಡ್ಡೆ ವಿಷಯ. ಅಂಡ ಈ ಅಭ್ಯಾಸ ಮಲ್ಪೊಡಾಪುಂಡು ಮಲ್ಪೊಡಾಪುಂಡು ಅತ್ತು ಮಲ್ಪೊಡೇ ಆಪುಂಡು. ಈ ಅಭ್ಯಾಸ ಮಸ್ತ್ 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 ಅವಶ್ಯಕವಾದುಂಡು. ಪೋಡ್ ಬಾಪ್ತಾದ ನಿಕ್ಲೆಗ್ ನಲ್ಲ ಒಂತೆ ಸಮಯ ಕೊಡ್ತೇರು. ಏತು ಸಮಯ ಬೋಡು? 2000 ಮುಟ್ಟಲ ಬೋಡೆ. 21ನೇ ಶತಮಾನ ಅಂತೂ ನಿಕುಲು ಮಾತೆರ್ಲ ಚಾಲೆಂಜ್ ಮಲ್ತಾರು. ಗೋಲ್ಡನ್ ಏಜ್ ಪ್ರಪಂಚ ಬರ್ಪುಂಡು. ಅಂಚನೆ ವಾತಾವರಣವನ್ನು ತಯಾರು ಮಲ್ಪ ಚಾಲೆಂಜ್ ಮಲ್ತಾರತ್ತೆ. ಐರ್ದವರ ಏರ್ ಅಡೆಮುಟ್ಟಗಲ ಮಸ್ತ್ ಸಮಯ ಉಂಡು. ಏತು ಸಮಯ ಸ್ವಯಂದ ಮಿತ್ತು ಗಮನ ಕೊರ್ರೆ ಸಾಧ್ಯನೆ ಅತ್ತು ಕೊರಡಾಪುಂಡು. ಎಂಚ ದೇಹಬಾನೋಡು ಬರ್ರೆ ಏತು ಸಮಯ ಬೋಡಾಪುಂಡು? 2 ಸೆಕೆಂಡ್. ಇಷ್ಟೆಜ್ಜಿಂದಿತ್ತಂಡಲ ಸಹ ದೇಹಬಾನೋಡು ಬತ್ತು ಬಿಡ್ಪಾರು. ಐರ್ದವರ ಏತು ಸಮಯ ಪತ್ತುಂಡು? ಒಂಜಿ ಸೆಕೆಂಡ್ ಅತ್ತಂಡ ಐರ್ದುಲ ಕಡಿಮೆ ಗೊತ್ತೇ ಆಪುಜಿ. ದೇಹ ಭಾನೋಡು ಬತ್ತು ಬಿಡ್ತಾ. ದುಯಿ ರೀತಿಯ ಈ ಅಭ್ಯಾಸವನ್ನು ಮಲ್ಪುಲೆ. ಇಂಚಿನನೆ ಅವಡು ಇಲ್ಲು ಎಂಚಿನನೆ ಮಲ್ಪುಲೆ. ಅಂಡ ಗೊತ್ತೇ ಆವಂದಿತ್ತಲೆಕ್ಕ ಆತ್ಮಾಭಿಮಾನಿ ಶಕ್ತಿಶಾಲಿ ಸ್ಥಿತಿಟ್ ಸ್ವತವಾದ ಬತ್ತು ಬಿಡ್ತೆ. ಪರಿಸ್ತ ಸ್ಥಿತಿ ಸಹ ಸ್ವತವಾದ ಬರ್ತು ಬುಡೋಡು. ಏತು ತಮ್ಮ ಸ್ವಭಾವ ಪರಿಸ್ಥಾತನ ಅದು ಮಲ್ತು ಅಂದರು. ಪ್ರಕೃತಿ ಈ ಸ್ಥಿತಿನ ನ್ಯಾಚುರಲ್ ಮಲ್ತು ಬಿಡ್ಪುಂಡು. ಅಂಚಂದು ಬಾಪ್ತಾದ ಏತು ಸಮಯರ್ದು ಬೊಕ್ಕ ಕೇನೋಲಿ. ಏತು ಸಮಯ ಬೋಡು ಜಯಂತಿ ಪನ್ಲೆ. ಏತು ಸಮಯ ಬೋಡು?
ವಿದೇಶಿಯರ್ದ ಕಡೆರ್ದ್ ನಿಕುಲು ಪನ್ಲೆ. ವಿದೇಶದಕಲೆಗ್ ಏತ್ ಸಮಯ ಬೋಡು? ಜನಕ್ ಪನ್ಲೆ. ದಾದೀಜಿ ಪಂಡೆರ್ ಇನಿಯೇ ಆಪುವ ಎಲ್ಲೆ ಅತ್ತ್. ಒಂಜಿ ವೇಳೆ ಇನಿ ಆಪರ್ ಪಂದಿತ್ತುಂಡ ಮಾತೆರ್ಲ ಪರಿಸ್ತ ಆದ್ ಬುಡ್ತೆರ್. ಆದ್ ಬುಡ್ಪ ಅತ್ತ್ ಆದ್ ಬುಡ್ತ ಪಂಡ ಓಡೆ ಮುಟ್ಟ ಆಪರ್. ಬಾಪ್ದಾದ ಇನಿ ಬ್ರಹ್ಮ ಬಾಬನ ವಾ ಸಂಸ್ಕಾರನು ಪಂಡೆರ್ ತಕ್ಷಣ ದಾನ ಮಹಾಪುಣ್ಯ. ಬಾಪ್ದಾದಗ್ ಪ್ರತಿಯೊಂಜಿ ಬಾಲೆದ ಮಿತ್ತ್ ಪ್ರೀತಿ ಉಂಡು. ಒಂಜಿ ಬಾಲೆನ್ ಸಹ ಕಡಿಮೆ ಪಂದ್ ತೆರಿಯುನತ್ ನಂಬರ್ ವಾರ್ ದಾಯೆಗ್. ಮಾತೆರ್ಲ ನಂಬರ್ 1 ಆದ್ ಬುಡಿಯೆರ್ಡ ಏತ್ ಎಡ್ಡೆ ಆಪುಂಡು. ಎಡ್ಡೆ ವಿಷಯ ಇನಿ ಮಸ್ತ್ ಗುಂಪುಲು ಬೈದೆರ್. ಪ್ರಶಾಸಕ ವರ್ಗ ಅಡ್ಮಿನಿಸ್ಟ್ರೇಟಿವ್ ವಿಂಗ್ಸ್ದ ಸಹೋದರ ಸಹೋದರಿಯರೊಟ್ಟಿಗೆ ಪರಸ್ಪರ ಸೇರೊಂದು ವಾ ಪ್ರೋಗ್ರಾಮ್ ಮಲ್ತುದರ್. ಇಂಚಿನ ತೀವ್ರ ಪುರುಷಾರ್ಥದ ಯೋಜನೆನ್ ಮಲ್ತುದು ಮಲ್ಪುಲೆ. ಒಯ್ದು ಬೇಗ ನಿಕುಲು ಶ್ರೇಷ್ಠ ಆತ್ಮದ ಕೈಟ್ ಈ ಕಾರ್ಯ ಬತ್ತು ಬಿಡುಡು. ವಿಶ್ವ ಪರಿವರ್ತನೆ ಮಲ್ಪೊಡು ಪಂದಿತ್ತುಂಡ ಇಡೀ ಪ್ರಶಾಸನದ ಬದಲಾವಣೆ ಆವಡಪನತ್ತೆ. ಎಂಚ ಈ ಕಾರ್ಯ ಸಹಜವಾದ ದುಂಬು ಪೋಂದುಪ್ಪುಂಡು ಪರಡೊಂದುಪ್ಪುಂಡು ಇಂದೆತ ಯೋಚನೆ ಮಲ್ತುದರ. ಏರು ಮಾತ ಕಡಿಮೆ ಪಂಡ ಕಡಿಮೆ ಮಲ್ಲ ಮಲ್ಲ ನಗರಡು ನಿಮಿತ್ತ ಆದುಲ್ಲೆರ್ ಅಕ್ಲೆಗ್ ಪರ್ಸನಲ್ ಸಂದೇಶ ಕೊರ್ಪುನ ಯೋಜನೆ ಮಲ್ತುದರ. ಕಡಿಮೆ ಪಂಡ ಕಡಿಮೆ ಮೊಕುಲ್ನ ಆಂಡಲ ತೆರಿಯೊನಡ್. ಇತ್ತೆ ಆಧ್ಯಾತ್ಮಿಕದ ಮೂಲಕ ಪರಿವರ್ತನೆ ಆವು ಅಂಚನೆ ಆವೊಡಾಪುಂಡು. ಅಂಚನೆ ಅಂಚಂದು ತಮ್ಮ ವರ್ಗದಕ್ಲೆನ್ ಲಕ್ಕಲೆ ಐನೆರ್ದವರ ಈ ವರ್ಗನು ಮಲ್ಪೊಡಾಪುಂಡು. ಬಾಪ್ದಾದ ವರ್ಗದಕ್ಲೆನ ಸೇವೆನ್ ತೂದು ಖುಷಿ ಆಪೆರ್. ಆಂಡ ಈ ಫಲಿತಾಂಶನು ತೂವೊಡಾಪುಂಡು. ಪ್ರತಿ ವರ್ಗದಕುಲು ತಮ್ಮ ತಮ್ಮ ವರ್ಗದಕ್ಲೆಗ್ ಓಡೆ ಮುಟ್ಟ ಸಂದೇಶನು ಮುಟ್ಟಾದೆರ್. ಅಲ್ಪ ಸ್ವಲ್ಪ ಲಕ್ಕದೆರ ಅತ್ತಂಡ ಜೊತೆಗಾರರಾದ್ ಮಲ್ತೊಂದರ, ಸಹಯೋಗ ಜೊತೆಗಾರರಾದ್ ಮಲ್ತೊಂದರ, ಬ್ರಹ್ಮಕುಮಾರರಾದ್ ಮಲ್ತೊಂದಿಜ್ಜರು ಆಂಡ ಸಹಯೋಗಿ ಜೊತೆಗಾರರಾದ್ ಮಲ್ತೊಂದರ. ಮಾತಾ ವರ್ಗದಕ್ಲೆಗ್ಲ ಬಾಪ್ದಾದ ಪನೊಂದಿಲ್ಲರು. ಎಂಚ ಇತ್ತೆ ಧಾರ್ಮಿಕ ನಾಯಕರು ಬತ್ತೆರ್ ಅಕುಲು ನಂಬರ್ 1 ಆದಿಜ್ಜಂಡ್ ಆಂಡಲ ಸಹ ಒಂಜೇ ವೇದಿಕೆದ ಮಿತ್ತ್ ಮಾತೆರ್ಲ ಒಟ್ಟಾದುಲ ಅಂಚನೆ ಮಾತೆರ್ನಲ ಬಾಯಿರ್ದಲ ಬತ್ತುಂಡು ಎಂಕುಲು ಮಾತೆರ್ಲ ಸೇರೊಂದು ಆಧ್ಯಾತ್ಮಿಕ ಶಕ್ತಿನ ಸ್ಪ್ರೆಡ್ ಮಲ್ಪೊಡು. ಈ ರೀತಿ ಪ್ರತಿಯೊಂಜಿ ವರ್ಗದಕುಲ ಏರು ಮಾತ ಬೈದೆರು ಈ ಪ್ರತಿಯೊಂಜಿ ವರ್ಗದಕುಲು ಸಹ ಇಂಚಿನ ಫಲಿತಾಂಶನು ದೆಪ್ಪೊಡು. ಎಂಕಲ್ನ ವರ್ಗದಕ್ಲೆಗ್ ಓಡೆ ಮುಟ್ಟ ಸಂದೇಶ ಮುಟ್ಟುದುಂಡು. ರಡ್ಡನೇದು ಆಧ್ಯಾತ್ಮಿಕತೆದ ಅವಶ್ಯಕತೆ ಉಂಡು. ಅಂಚನೆ ಎಂಕುಲು ಸಹಯೋಗಿ ಆದುಲ್ಲ ಇಂಚಿನ ಫಲಿತಾಂಶ ಉಪ್ಪಡ್. ರೆಗ್ಯುಲರ್ ವಿದ್ಯಾರ್ಥಿ ಆದುಪ್ಪುಜಿ ಆಂಡ ಸಹಯೋಗಿ ಆದುಪ್ಪುರು. ಇಡೆ ಮುಟ್ಟಗುಲ ಪ್ರತಿಯೊಂಜಿ ವರ್ಗದಕಲೆಗ್ಲ ಇಂಚಿನ ಮಾತ ಸೇವೆ ಮಲ್ತುದೆರ್. ಎಂಚ ಈತೆ ಧಾರ್ಮಿಕ ನಾಯಕನ ಲೆಯ್ದರು ಇಂದುವೇ ರೀತಿ ಪ್ರತಿಯೊಂಜಿ ದೇಶೊರ್ದುಲ ಪ್ರತಿಯೊಂಜಿ ವರ್ಗದಕ್ಲೆಗ್ಲ ಮಲ್ಪುಲೆ. ಸುರುಕು ಭಾರತಡೆ ಮಲ್ಪುಲೆ, ಐದು ಬೊಕ್ಕ ಇಂಟರ್ನ್ಯಾಷನಲ್ ಮಲ್ಪುಲೆ. ಪ್ರತಿಯೊಂಜಿ ವರ್ಗದ ಇಂಚಿನ ಭಿನ್ನ ಭಿನ್ನ ಪದವಿದಕುಲು ಒಟ್ಟಾದುಪ್ಪಡ್. ಎಂಕುಲು ಇಂಚಿನ ಅನುಭವ ಮಲ್ಪಡ್.
ಅಂಚನೆ ಎಂಕುಲು ಮೊಕುಲ್ನ ಸಹಯೋಗಿಯಾದುಪ್ಪೊಡು. ಪ್ರತಿಯೊಂಜಿ ವರ್ಗದ ಈ ಫಲಿತಾಂಶ ಓಡೆ ಮುಟ್ಟ ಉಂಡು. ಅಂಚನೆ ದುಂಬುದ ಯೋಜನೆ ಎಂಚಿನಾದುಂಡು. ದಾಯೆಪಂಡ ಒಂಜಿ ವರ್ಗ ನನೊರಿಯನ್ ಒರಿಯನ್ ಒಂಜಿ ವೇಳೆ ಲಕ್ಷ್ಯ ದೀವೊಂದು ಕೈತಲ್ ಕನಪೆರ್. ಪಂಡ ಐರ್ದ್ ಬೊಕ್ಕ ಮಾತ ವರ್ಗದ ಏರ್ ಮಾತ ಕೈತಲ್ ಸಹಯೋಗಿಯಾದುಲ್ಲೆರತ್ತೆ ಅಕ್ಲ್ನ ಸಂಘಟನೆನ್ ಮಲ್ಪುಲೆ. ಮಲ್ಲ ಸಂಘಟನೆನ್ ಮಲ್ಪುಗ ಅತ್ತಂಡ ಒರಿ ನನೊರಿಯನ್ ತೂವೊಂದು ಉಮ್ಮಂಗ ಉತ್ಸಾಹ ಸಹ ಬರ್ಪುಂಡು. ಇತ್ತೆ ಸ್ಪ್ರೆಡ್ ಆವೊಂದುಲ್ಲೆರ್. ಒಂಜಿ ನಗರಡು ಕೆಲವೆರ್, ನನೊಂಜಿ ನಗರಡು ಕೆಲವೆರ್ ಎಡ್ಡೆಡ್ಡಕುಲಾದುಲ್ಲೆರ್. ಆಂಡ ಮಾತೆರ್ದಲ ಸುರುಕು ಸಂಘಟನೆ ಸೇರ್ಸಲೆ. ಅಂಚನೆ ಐರ್ದ್ ಬೊಕ್ಕ ಮಾತೆರ್ನಲ ಸೇರ್ಸದ್ ಸಂಘಟನೆ ಮಧುಬನದ ಮಲ್ಪುಗ. ಇಂಚಿನ ಯೋಜನೆನ್ ಮಲ್ತುದಾರ ಅವಶ್ಯವಾದ ಮಲ್ತೊದುಪ್ಪು. ಫಾರಿನ್ ಅಕ್ಲೆಗ್ ಸಹ ಸಂದೇಶನ ಕಡಪುಡ್ದ ಮಸ್ತ್ ಸ್ಪ್ರೆಡ್ ಆದುಲ್ಲೆರ್. ಭಾರತೊಡ್ಲ ತೂಲೆ ಎಡ್ಡೆಡ್ಡೆ ಆತ್ಮಲು ಬೇತೆ ಬೇತೆ ಜಾಗಡ್ ಪಿದಯಿ ಬೈದೆರ್. ಆಂಡ ಗುಪ್ತವಾದ್ ಇತ್ತುದು ಬುಡ್ತೆರ್. ಅಕ್ಲೆನ್ ಭೇಟಿ ಮಲ್ಪುಲೆ, ವಿಶೇಷ ಕಾರ್ಯಕ್ರಮನ್ ಮಲ್ಪುಲೆ, ಅನುಭವನು ಪಟ್ಟುಲೆ. ಇಂದೆರ್ದ್ ಅಂತರ ಬತ್ತು ಬುಡ್ಪುಂಡು, ಕೈತಲ್ ಬತ್ತು ಬುಡ್ಪೆರ್. ಕೆಲವು ವರ್ಗದಕುಲು 5 ಉಪ್ಪುವೆರ್, ಕೆಲವು ವರ್ಗಡು 8 ಉಪ್ಪುವೆರ್, ಕೆಲವು ವರ್ಗಡು 25 30 ಸಹ ಉಪ್ಪುವೆರ್. ಸಂಘಟನೆಡ್ ಬರ್ಪುನೆರ್ದಾವರ ದುಂಪೊಂದು ಬುಡ್ಪೆರ್. ಉಮ್ಮಂಗ ಉಲ್ಲಾಸ ವೃದ್ಧಿಯಾಪುಂಡು. ಅಂಚಾಂದ್ ಇಡೆ ಮುಟ್ಟಗಲ ಎಂಚಿನ ಮಾತ ವರ್ಗದ ಸೇವೆಯಾದುಂಡು ಐತ ಫಲಿತಾಂಶನು ದೆಪ್ಪೊಡು. ಕೇಂಡೆ ಮಾತ ವರ್ಗದಕುಲು ಕೇನೊನ್ಲೆ ಕೇನೊಂದುಲ್ಲರತೆ. ಮಾತ ವರ್ಗದಕುಲು ಏರ್ ಮಾತ ಇನಿ ವಿಶೇಷವಾದ ಬೈದೆರ್ ಅಕುಲು ಕೈದೆರ್ಪುಲೆ. ಮಸ್ತ್ ಉಲ್ಲೆರ್. ಅಂಚಾಂದ್ ಇತ್ತೆ ಫಲಿತಾಂಶನು ಕೊರ್ಲೆ. ಏತ್ ಏತ್ ಏರ್ ಏರ್ ಅಂಚನೆ ಏತ್ ಪರ್ಸೆಂಟೇಜ್ ಕೈತಲ್ ಸಹಯೋಗಿ ಆದುಲ್ಲೆರ್. ಐದು ಬೊಕ ಅಕಲೆಗಾದ್ ರಮಣೀಕ ಕಾರ್ಯಕ್ರಮನು ತಯಾರು ಮಲ್ಪುಗ ಸರಿಯೇ. ಮಧುಬನ ತಕಲು ಖಾಲಿಯಾದುಪ್ಪೆರೆ ಬಲ್ಲಿ. ಖಾಲಿಯಾದುಪ್ಪೆರೆ ಇಷ್ಟ ಮಲ್ಪರ, ವ್ಯಸ್ತ ಆದುಪ್ಪೆರೆ ಇಷ್ಟ ಮಲ್ಪರ ಅತ್ತೆ ಅತ್ ಸುಸ್ತಾದ್ ಬುಡ್ಪರ. ಮಧ್ಯ ಮಧ್ಯಡು 15 ದಿನ ರಜೆಲ ಉಪ್ಪುಂಡು, ಅಂಚನೆ ಉಪ್ಪೊಡಾಪುಂಡು. ಆಂಡ ಕಾರ್ಯಕ್ರಮದ ಪಿರವುಡು ಕಾರ್ಯಕ್ರಮ ಲೀಸ್ಟೆಡ್ ಉಪ್ಪುಂಡು. ಅಪಗ ಉಮ್ಮಂಗ ಉತ್ಸಾಹ ಉಪ್ಪುಂಡು. ಇಜ್ಜಿ ಪಂದಿತ್ತಂಡ ಏಪ ಸೇವೆಲ ಉಪ್ಪುಜಿ. ಪಂಡ ದಾದಿ ಒಂಜಿ ದೂರುನು ಕೊರ್ಪೆರು. ವಾ ದೂರು ಪನೊಡೆ ದಾದಿ ಪನ್ಪೆರು. ಮಾತೆರ್ಲ ಪನ್ಪೆರು ತಮ್ಮ ತಮ್ಮ ಊರುಗು ಪೋಪ, ತಿರ್ಗೆರೆ ಪೋಪ, ಸೇವೆಗಾದಲ ತಿರ್ಗೆರೆ ಪೋಪ. ಐನೆರ್ದವರ ವ್ಯಸ್ತ ಆದುಪ್ಪುನ ಎಡ್ಡೆ ಆದುಂಡು. ವ್ಯಸ್ತ ಆದಿತ್ತೆರ್ಡ ಕಿಟ್ ಕಿಟ್ ಆಪುಜಿ. ಅಂಚೆನೆ ತೂಲೆ ಮಧುಬನ ತಕಲ್ನ ಒಂಜಿ ವಿಶೇಷತೆದ ಮಿತ್ತ್ ಬಾಪ್ದಾದ ಪದಮದಾತು ಶುಭಾಶಯನ್ ಕೊರ್ಪೆರು. ನೂದೆತ್ತಾತ್ ಸಹ ಅತ್ತು ಪದಮದಾತ್ ವಾ ಪಾತೆರದ ಮಿತ್ತ್ ಏಪಲ ಏರೆ ಬರ್ಪೆರು ಪಂಡ ಮಧುಬನ ನಿವಾಸಿಯರ್ಡ ಇಂಚಿನ ಸೇವೆದ ಲಗನ್ ಬತ್ತು ಬುಡ್ಪುಂಡು. ಎಂಚಿನನೆ ಉಲಾಯಿಡಿತ್ತುಂಡಲ ಅವು ಮರೆಯಾದ್ ಪೋಪುಂಡು. ಅವ್ಯಕ್ತಾದ್ ತೋಜುಂಡು, ಅವಿಶ್ರಾಂತ ಆದ್ ತೋಜುಂಡು. ಅಂಚನೆ ರಿಮಾರ್ಕ್ ಬರೆದು ಪೋಪೆರು. ಮುಲ್ಪಂತು ಪ್ರತಿಯೊರ್ಲ ಪರಿಸ್ಥೆಲ ಲೆಕ್ಕ ತೋಜುವೆರು. ಈ ವಿಶೇಷತೆ ಮಸ್ತ್ ಎಡ್ಡೆ ಆದುಂಡು. ಆ ಸಮಯಡ್ ವಿಶೇಷವಾದ will power ಬತ್ತು ಬುಡ್ಪುಂಡು, ಸೇವೆದ ಹೊಳಪು ಬತ್ತು ಬುಡ್ಪುಂಡು. ಐರ್ದವರ ಈ ಪ್ರಮಾಣ ಪತ್ರನು ಬಾಪ್ತಾದ ಕೊರ್ಪೆರು ಶುಭಾಶಯಲು.
ತಾಟಿ ಅಂತೂ ಬೊಟ್ಟುವೆರ್. ಮಧುಬನತಕುಲು ಮಸ್ತ್ ಎಡ್ಡೆವು. ಬಾಪ್ದಾದ ಸಹ ಆ ಸಮಯ ತಿರ್ಗೆರೆ ಬರ್ಪೆರ್ ನಿಕಲೆಗ್ ಗೊತ್ತಾಪುಜಿ. ಆಂಡ ಬಾಪ್ದಾದ ತಿರ್ಗೆರೆ ಬರ್ಪೆರ್. ಈ ಮಧುಬನದ ವಿಶೇಷತೆ ನನಾತ್ ದುಂಬು ಪೋಂದು ಪೋಪುಂಡು. ಎಡ್ಡೆ ವಿಷಯ. ಮೀಡಿಯಾ ವಿಂಗ್ ವಿದೇಶಡ್ಲ ಮೀಡಿಯಾ ಸುರು ಆದುಂಡತ್ತೆ. ಬಾಪ್ದಾದ ತೂಪೆರ್ ಮೀಡಿಯೋಡು ಎಡ್ಡೆ ಪರಿಶ್ರಮ ಮಲ್ತುದೆರ್. ಇತ್ತೆ ನ್ಯೂಸ್ ಪೇಪರ್ಡ್ಲ ಬರ್ರೆ ಸುರುವಾದುಂಡು. ಅಂಚನೆ ಪ್ರೀತಿರ್ದ್ ಕೊರ್ಪೆರ್. ಪರಿಶ್ರಮದ ಫಲ ತಿಕ್ಕುಂಡು. ಇತ್ತೆ ನಲ್ಲ ವಿಶೇಷವಾದ ಸುದ್ದಿ ಪತ್ರಿಕೆಡ್ ದೂರದರ್ಶನಡ್ ಸದಾಕಾಲಗಾದ್ ಒಂತೆ ಸಮಯ ಕೊರ್ತೆರ್. ಪ್ರತಿದಿನ ನಡಪುನತ್ತೆ. ಈ ಉನ್ನತಿ ಎಡ್ಡೆ ಆದುಂಡು. ಮಾತೆರೆಗ್ಲ ಕೇನುನೆಟ್ ಎಡ್ಡೆ ಅನುಭವ ಉಂಡತ್ತೆ. ಈ ರೀತಿ ಸುದ್ದಿ ಪತ್ರಿಕೆಡ್ ವಿಶೇಷ ಸಾಪ್ತಾಹಿಕವಾದುಪ್ಪಡು ಅತ್ತಂಡ ಪ್ರತಿನಿತ್ಯವಾದುಪ್ಪಡು ಅತ್ತಂಡ ರಡ್ಡ್ ದಿನಕ್ಕೂ ಒಂಜಿ ಭಾಗ ನಿಗದಿಯಾದುಪ್ಪಡು. ಇದು ಆಧ್ಯಾತ್ಮಿಕ ಶಕ್ತಿನ ಜಾಸ್ತಿ ಮಲ್ತೊನ್ನ ಅವಕಾಶವಾದುಂಡು. ಈ ರೀತಿ ಪುರುಷಾರ್ಥ ಮಲ್ತದು ಸಫಲತೆ ಉಂಡು. ಕನೆಕ್ಷನ್ ಕೂಡ ಎಡ್ಡೆ ವೃದ್ಧಿಯಾವೊಂದು ಪೋಪುಂಡು. ಇತ್ತೆ ಸುದ್ದಿ ಪತ್ರಿಕೆಡ್ ಎಂಚಿನಾಂಡಲ ಅದ್ಭುತನು ಮಲ್ತು ತೋಜ್ಪಲೆ. ಸುದ್ದಿ ಪತ್ರಿಕೆಡ್ ಮಲ್ಪೆರೆ ಸಾಧ್ಯನೆ, ಗುಂಪು ಮಲ್ಪೆರೆ ಸಾಧ್ಯನೆ, ಕೈದೆರ್ಪುಲೆ. ಆಂಡ್ ಮಲ್ಪ ಉಮ್ಮಂಗ ಉತ್ಸಾಹ ಇತ್ತಂಡ ಸಫಲತೆ ಇತ್ತದೇ ಉಂಡು. ದಾಯೆಗ್ ಆಯೆರೆ ಸಾಧ್ಯ ಇಜ್ಜಿ. ಅಂತಿಮಡು ಸಮಯ ಬರ್ಪುಂಡು. ಏಪ ಮಾತ ಸಾಧನ ನಿಕ್ಲೆನ ಕಡೆರ್ದ್ ಉಪಯೋಗ ಆದುಪ್ಪುಂಡು. ನಿಕ್ಲೆಗ್ ಕೊರ್ಪೆರ್. ಎಂಚಿನಾಂಡಲ ಕೊರ್ಲೆ, ಎಂಚಿನಾಂಡಲ ಕೊರ್ಲೆ ಪಂದ್ ಕೊರ್ಪೆರ್. ಸಹಯೋಗನು ದೆತೊನ್ಲೆ. ಇತ್ತೆ ನಿಕುಲು ಪನೊಡಾಪುಂಡು ಸಹ ಯೋಗಿಯಾಲೆ ಪಂದ್. ಐರ್ದ್ ಬೊಕ್ಕ ಅಕುಲು ಪನ್ಪೆರ್ ಎಂಕ್ಲೆನ್ ಸಹಯೋಗಿಯಾದ್ ಮಲ್ತೊಲ್ಲೆ. ಕೇವಲ ಒಂಜಿ ಪಾತ್ರನು ಪಕ್ಕ ಮಲ್ತೊಲ್ಲೆ. ಪರಿಸ್ತೆ ಪರಿಸ್ತೆ ಪರಿಸ್ತೆ. ಐರ್ದ್ ಬೊಕ್ಕ ತೂಲೆ ನಿಕಲ್ನ ಕೆಲಸ ಏತ್ ಬೇಗ ಆಪುಂಡು. ಪಿರವು ಬೂರುನ ಅವಶ್ಯಕತೆ ಉಪ್ಪುಜಿ. ಆಂಡ ನಿರೆಲ್ದ ಲೆಕ್ಕ ಅಕುಲೇ ನಿಕಲ್ನ ಪಿರವುಡು ಬರ್ಪೆರ್. ಕೇವಲ ನಿಕಲ್ನ ಸ್ಥಿತಿ ಉಂತುನೆರ್ದವರ ನಲ್ಲ ಉಂತುದು ಉಂಡು. ಸದಾ ಸಿದ್ಧಾದ ಬುಡಿಯರ್ಡ ಕೇವಲ will which ಪಂಡ ಸ್ವಿಚ್ ಒತ್ತುನಾತೆ ತಡವಾದುಪ್ಪುಂಡು. ಆತೆ ಎಡ್ಡೆ ಆದ್ ಮಲ್ತೊಂದುಲ್ಲೆರ್ ಅಂಚನೆ ಮಲ್ಪೆರ್. ನಾಲ್ ಕಡೆತ ದೇಶ ವಿದೇಶದ ಸಹಕಾರ ಸ್ವರೂಪೊಡು ಅತ್ತಂಡ ಸೂಕ್ಷ್ಮ ಸ್ವರೂಪೊಡು ಮಿಲನ ಆಚರಣೆ ಮಲ್ಪುನಂಚಿನ ಸರ್ವ ಸ್ವರಾಜ್ಯ ಅಧಿಕಾರಿ ಆತ್ಮಲೆಗ್ ಸದಾ ಈ ಶ್ರೇಷ್ಠ ಅಧಿಕಾರನು ತಮ್ಮ ಚಲನೆ ಅಂಚನೆ ಚಹರೆದ ಪ್ರತ್ಯಕ್ಷ ಮಲ್ಪುನಂಚಿನ ವಿಶೇಷ ಆತ್ಮಲೆಗ್ ಸದಾ ಬಾಪ್ದಾದನ ಪ್ರತಿಯೊಂಜಿ ಹೆಜ್ಜೆಡ್ ಫಾಲೋ ಮಲ್ಪುನಂಚಿನ ಸದಾ ಮನಸ್ಸನ್ನು ಸ್ವಚ್ಛ ಅಂಚನೆ ಬುದ್ಧಿನ ಸ್ಪಷ್ಟವಾದ ದೀವನಂಚಿನ ಇಂಚಿನ ಸ್ವತಃ ತೀವ್ರ ಪುರುಷಾರ್ಥಿ ಆತ್ಮಲೆಗ್ ಸದಾ ಜೊತೆಟುಪ್ಪುನಂಚಿನ ಅಂಚನೆ ಜೊತೆಟು ನಡಪುನಂಚಿನ ಜೋಕುಲೆಗ್ ಬಾಪ್ದಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ವರದಾನ ಸಾಧನನು ನಿರ್ಲೇಪಾತನ್ನ ಭಿನ್ನಾದ ಕಾರ್ಯಡು ಉಪಯೋಗ ಮಲ್ಪುನಂಚಿನ ಬೇಹದ್ದದ ವೈರಾಗಿ ಭವ. ಬೇಹದ್ದದ ವೈರಾಗಿ ಅರ್ಥಾತ್ ಒಯ್ಟ್ಲ ಸೆಲೆ ತೊಪ್ಪೆರ ಬಲ್ಲಿ. ಸದಾ ಬಾಬನ ಪ್ರಿಯರು ಈ ಪ್ರಿಯ ಆದುಪ್ಪುನನೆ ಭಿನ್ನ ಆದ್ ಮಲ್ಪವುಂಡು. ಬಾಬನ ಪ್ರಿಯ ಪ್ರಿಯ ಆದಿಜ್ಜೆಂದಿತ್ತಂಡ ಭಿನ್ನೆರ್ಲ ಪಂಡ ಬೇತೆಕುಲ ಸಹ ಆಯರೆ ಸಾಧ್ಯ ಇಜ್ಜಿ. ಸೆಲೆತೊಡು ಬತ್ತು ಬುಡ್ಪರ್. ಏರು ಬಾಬನ ಪ್ರಿಯ ಆದುಪ್ಪೆರ್ ಅಕುಲು ಸರ್ವ ಆಕರ್ಷಣೆಡ್ದ್ ಭಿನ್ನ ಪಂಡ ಭಿನ್ನ ಆಪನಕುಲು. ಇಂದೆಕ್ ನಿರ್ಲೇಪ ಸ್ಥಿತಿ ಪಂದ್ ಪನೊಡಾಪುಂಡು. ಒವ್ವೇ ಅಲ್ಪಕಾಲದ ಆಕರ್ಷಣೆದ ಲೇಪೊಡು ಬರ್ಪುನಕುಲತ್ತ್. ನಿಕುಲು ರಚನೆ ಅತ್ತಂಡ ಸಾಧನನು ನಿರ್ಲೇಪ ಆದಿತ್ತುದು ಕಾರ್ಯಡ್ ಉಪಯೋಗ ಮಲ್ಪುಲೆ. ಇಂಚಿನ ಬೇಹದ್ದುದ ವೈರಾಗಿಯೇ ರಾಜಋಷಿಯಾದುಲ್ಲೆರ್. ಸ್ಲೋಗನ್: ಹೃದಯದ ಸ್ವಚ್ಛತೆ ಸ್ವಚ್ಛತೆ ಶುದ್ಧತೆ ಉಪ್ಪಡು, ಅಪಗ ಸಾಹೇಬ ರಾಜೆ ಆದ್ ಬಿಡ್ಪೆರ್. ಅಚ್ಚ, ಓಂ ಶಾಂತಿ.